ಕುಮಾರಸ್ವಾಮಿ ವಿರುದ್ಧ ಸೇಡಿಗೆ ಮುಂದಾದ್ರ ಹಾಗಾದ್ರೆ ಬಂಡಿಸಿದ್ದೇಗೌಡ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಈಗ ಮಾಜಿ ಶಾಸಕ ಕೈ ಮುಖಂಡ Ramesh Babu Bandi Siddegowda ಮಂಡ್ಯದಿಂದ Sumalatha Ambareesh ಸ್ಪರ್ಧೆಗೆ ಬಹಿರಂಗ ಬೆಂಬಲವನ್ನ ಘೋಷಿಸಿದ್ದಾರೆ ಕಾಂಗ್ರೆಸ್ ನಾಯಕ. ನಿನ್ನೆ ಸುಮಲತಾ ಬಾಡಿಗೆ ಮನೆ ನೋಡೋಕೆ ಹೋಗಿದ್ದಾಗ ಜೊತೆಗೇ ಇದ್ರು Sumalatha Ambareesh ಅವರು. ಶ್ರೀರಂಗಪಟ್ಟಣದ ಕೋಡಿಶೆಟ್ಟಿಪುರಕ್ಕೆ ಹೋಗಿದ್ದಾಗಲೂ ಕೂಡ ಜೊತೆಗೇ ಇದ್ರು. ಈ ಹಿಂದೆ ಜೆಡಿಎಸ್ನಿಂದ ಎರಡು ಬಾರಿ ಗೆದ್ದಿದ್ರು ಬಂಡಿಸಿದ್ದೇಗೌಡ. ಎರಡು ಸಾವಿರದ ಎಂಟರಲ್ಲಿ ತಮ್ಮ ಪ್ರತಿಸ್ಪರ್ಧಿ ಅಂಬರೀಶ್ರನ್ನ ಕೂಡ ಸೋಲಿಸಿದ್ರು. ಕಳೆದ ಬಾರಿ ಮುನಿಸಿಕೊಂಡು ಕಾಂಗ್ರೆಸ್ ಪಕ್ಷವನ್ನ ಸೇರಿ ಸೋತಿದ್ರು. ಸೋಲಿಗೆ ಕುಮಾರಸ್ವಾಮಿ ಕಾರಣ ಅನ್ನುವಂಥ ಸಿಟ್ಟಿನಲ್ಲಿ ಅವರಿನ್ನೂ ಕೂಡ ಆ ಸಿಟ್ಟನ್ನ ತಮ್ಮ ಎದೆಯಲ್ಲೇ ಇಟ್ಕೊಂಡಿದ್ದಾರೆ. ಕುಮಾರಸ್ವಾಮಿ ವಿರುದ್ಧ ಸೇಡ್ ತೀರಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶಕ್ಕಾಗಿ ಕಾಯ್ತಾ ಇದ್ರು ಅವರು. ಈಗ ಸಿಕ್ಕಿದೆ. ತನಗಿನ್ನೇನು ಕಳ್ಕೊಳ್ಳೋದೇನು ಬಹಳ ಇಲ್ಲ ಅಂತ ಅವ್ರಿಗೂ ಕೂಡ ಗೊತ್ತು ಬಂಡಿಸಿದ್ದೇಗೌಡರಿಗೆ. ಹೀಗಾಗಿ ಕುಮಾರಸ್ವಾಮಿ ಬಂಡಿನ ಜಾರ್ಸಕ್ಕೆ ಈಗ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಕುಮಾರಸ್ವಾಮಿ ಬಂಡಿಯನ್ನ ಪಲ್ಟಿ ಓಡಿಸ್ಲಿಕ್ಕೆ ಬಂಡಿಸಿದ್ದೇಗೌಡ ಈಗ ಇಲ್ಲಿ ಪ್ರಯತ್ನವನ್ನ ಪಡ್ತಾ ಇರುವಂಥದ್ದು. ಹೀಗಾಗಿ ಸುಮಲತಾ ಅವರ ಬಂಡಿಯನ್ನ ತಳ್ಳೋಕೆ ಬಂಡಿಸಿದ್ದೇಗೌಡ ಈಗ ಮುಂದಾಗಿದ್ದಾರೆ. ಕುಮಾರಸ್ವಾಮಿಯವರ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳಲು ಈ ರೀತಿಯಾಗಿ ಅವರು ಪ್ರಯತ್ನವನ್ನ ಪಡ್ತಾ ಇರುವಂಥದ್ದು. Sumalatha Ambareesh ಅವರು ನಿನ್ನೆ ಬಾಡಿಗೆ ಮನೆ ಹುಡ್ಕೋಕೆ ಹೊರಟಾಗಲೂ ಕೂಡ ಜೊತೆಗೆ ಇದ್ರು ಬಂಡಿಸಿದ್ದೇಗೌಡ. ಈ ಮೂಲಕ ಸುಮಲತಾ ಅವರ ಬಂಡಿ ವೇಗವಾಗಿ ಹೋಗಲು ಸಹಾಯ ಮಾಡೋ ಮೂಲಕ ಕುಮಾರಸ್ವಾಮಿಯವರ ಬಂಡಿಯನ್ನ ಪಲ್ಟಿ ಹೊಡ್ಸೋಕೆ ಬಂಡಿಸಿದ್ದೇಗೌಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರವಿ ಲಾಲಿಪಾಳ್ಯ ನೀಡ್ತಾರೆ. ರವಿ, ಬಂಡಿಸಿದ್ದೇಗೌಡರು ಈ ಮೂಲಕ ಕುಮಾರಸ್ವಾಮಿ ವಿರುದ್ಧ ತಮ್ಮ ಹಳೆ ಸಿಟ್ಟನ್ನ ತೀರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರುವಂಥದ್ದು. ಬಂಡಿಸಿದ್ದೇಗೌಡರು ಕಳ್ಕೊಳ್ಳೋದೇನು ಜಾಸ್ತಿ ಇಲ್ಲ ಅಂತ ಅವ್ರಿಗೂ ಕೂಡ ಗೊತ್ತು. ಹೀಗಾಗಿ ಎಷ್ಟಾಗತ್ತಷ್ಟು ಕುಮಾರಸ್ವಾಮಿ ಮತ್ತು ನಿಖಿಲ್ ಬಂಡಿಯನ್ನ ಪಲ್ಟಿ ಓಡಿಸ್ಲಿಕ್ಕೆ ಅವರು ಪ್ರಯತ್ನವನ್ನ ಪಡ್ತಿರೋ ತರ ಕಾಣಿಸ್ತಾ ಇದೆ ಇಲ್ಲಿ.
ಅಮರ್ ಪ್ರಸಾದ್, ಖಂಡಿತವಾಗ್ಲೂ ಮಂಡ್ಯ ಜಿಲ್ಲೆನಲ್ಲಿ ಅಂದ್ರೆ ಮೇಲ್ಮಟ್ಟದಲ್ಲಿ ಕಾಂಗ್ರೆಸ್ ವರಿಷ್ಠರು ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಕಾಂಗ್ರೆಸ್ ಮುಖಂಡರುಗಳು ಈ ಬಾರಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಜೆಡಿಎಸ್ ಏನು Nikhil Kumaraswamy ಅವ್ರಿಗೆ ಮತ ಅಥವಾ ಏನು ಅವ್ರ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕೆಂದ್ರೆ ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನೋದಕ್ಕೆ ಏನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಅವರು ಹಿಂದೆ ಎರಡ್ ಮೂರ್ ಸಾರಿ ಚುನಾವಣೆಯಲ್ಲಿ ನಿಂತಿದ್ರು, ಜೆಡಿಎಸ್ ನಿಂದನೇ ಶಾಸಕರಾಗಿದ್ರು. ಆದ್ರೆ ಬದಲಾಗತಕ್ಕಂತ ರಾಜಕೀಯ ಸನ್ನಿವೇಶದಲ್ಲಿ ಏನು ಚಲುವರಾಯಸ್ವಾಮಿ ಆಗಿ ಸುಮಾರು ಜನ ಜೆಡಿಎಸ್ ನ ಬಿಟ್ಟು ಕಾಂಗ್ರೆಸ್ ನ ಸೇರ್ಕೊಂಡ್ರು. ಆ ಟೈಮ್ ನಲ್ಲಿ ಕುಮಾರಸ್ವಾಮಿ ಅವರು ಪ್ರಮುಖವಾಗಿ ಇವ್ರನ್ನ ಏನು ಆ ಇವ್ರನ್ನ ಸೋಲ್ಸ್ಲೇಬೇಕು ಅನ್ನೋ ಟಂಕ ಕಟ್ಟಿ ನಿಂತ್ಕೊಂಡು ಇವ್ರನ್ನ ಸೋಲ್ಸುವಲ್ಲಿ ಕೂಡ ಅವರು ಯಶಸ್ವಿಯಾಗಿದ್ರು. ಹೀಗಾಗಿನೇ ಮಂಡ್ಯದಲ್ಲಿ ಏಳಕ್ಕೆ ಏಳು ಕ್ಷೇತ್ರಗಳು ಕೂಡ ಜೆಡಿಎಸ್ ಪಾಲಾದ್ವು. ಹೀಗಾಗಿ ಈ ಒಂದು ಅವಕಾಶ ಅಂದ್ರೆ ಎಲ್ಲೋ ಕುಮಾರಸ್ವಾಮಿ ಅವರು ನನ್ನ ಸೋಲಿಗೆ ಕಾರಣರಾಗಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಈಗ ಓಪನ್ ಆಗಿ ಸುಮಲತಾ ಅವ್ರ ಜೊತೆನಲ್ಲಿ ನಿಂತ್ಕೊಂಡು ಚುನಾವಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದೇ ತಿಂಗಳ ಆರನೇ ತಾರೀಕು ಸುಮಲತಾ ಅವರು ಮಂಡ್ಯ ತಾಲೂಕಿನ ಏನು ಕೊತ್ತತ್ತಿ ಮಾರ್ಗವಾಗಿ ಅರ್ಕೆರೆ ಹೋದಾಗ್ಲೂ ಅರ್ಕೆರೆ ಆ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಹುಟ್ಟೂರು, ಅವ್ರ ಮನೆಯಲ್ಲಿ ಅವರು ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಅವ್ರು ಓಪನ್ ಆಗಿ ನಾನು ಸುಮಲತಾ ಅವ್ರ ಪರವಾಗಿ ಮಾಡ್ತೀನಿ ಅಂತಕ್ಕಂಥ ಬೆಂಬಲ ನೀಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದಾದ ನಂತರ ನಿನ್ನೆನೂ ಕೂಡ ಕೋಡಿಶೆಟ್ಟಿಪುರದ ಗ್ರಾಮಕ್ಕೆ ಭೇಟಿ ನೀಡಿದಾಗ್ಲೂ ಕೂಡ ಸುಮಲತಾ ಅವ್ರ ಜೊತೆಲೆ ಇದ್ದು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಏನು ಅವ್ರಿಗೆ ನೆರವಾಗಿ ನಿಂತಿದ್ರು. ಇವತ್ತು ರಾತ್ರಿನೂ ಕೂಡ ಅವರು ಏನು ಚಾಮುಂಡೇಶ್ವರಿ ನಗರದಲ್ಲಿ ಸುಮಲತಾ ಅವರು ಬಾಡಿಗೆ ಮನೆ ನೋಡ್ಲಿಕ್ಕೆ ಹೋಗಿದ್ರು. ಈ ಹಿಂದೆ ಅವರು ಎರಡ್ ಸಾವಿರದ ಹದಿಮೂರಲ್ಲಿ ಅಂಬರೀಶ್ ಅವರು ಅದೇ ಮನೆಯಲ್ಲಿ ಇದ್ಕೊಂಡು ಚುನಾವಣೆಯನ್ನ ಗೆದ್ದಿದ್ರು. ಯಾಕೆಂದ್ರೆ ಅದಕ್ಕೆ ಮೊದಲು ಅವರು ಎರಡು ಚುನಾವಣೆಯಲ್ಲಿ ಅಂಬರೀಶ್ ಅವರು ಸೋತಿದ್ರು. ಆ ಎರಡ್ ಸಾವಿರದ ಎಂಟರಲ್ಲಿ ಇದೇ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ವಿರುದ್ಧ ಶ್ರೀರಂಗಪಟ್ಟಣ ವಿಧಾನಸಭೆಯಲ್ಲೂ ಅಂಬರೀಶ್ ಅವರು ಸೋತಿದ್ರು. ಸೊ ಈಗ ಎಲ್ಲಾ ಇದನ್ನ ಮರೆಮಾಚಿ ಅಂದ್ರೆ ಅದನ್ನೆಲ್ಲವನ್ನು ಮರೆತು ಈಗ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಸುಮಲತಾ ಅವ್ರ ಜೊತೆಗೆ ನಿಂತಿದ್ದಾರೆ. ರಾತ್ರಿನೂ ಕೂಡ ಅವರು ಬಾಡಿಗೆ ಮನೆ ನೋಡಕ್ ಹೋದಾಗ್ಲೂ ಕೂಡ ಅವ್ರ ಜೊತೆ ಇದ್ದು ವ್ಯವಹಾರಿಕವಾಗಿ ಅವ್ರ ಜೊತೆ ಮಾತನಾಡಿದ್ದಾರೆ. ಜೊತೆಗೆ ಇನ್ನೊಂದು ವಾರದಲ್ಲಿ ಏನು ಬಾಡಿಗೆ ಮನೆಯನ್ನ ಗೃಹ ಪ್ರವೇಶ ಮಾಡೋ ನಿಟ್ಟಿನಲ್ಲಿ ಮಾತುಕತೆಯನ್ನು ಕೂಡ ನಡೆದಿದೆ ರಾತ್ರಿ. ಹೀಗಾಗಿ ಎಲ್ಲಾ ಬೆಳವಣಿಗೆಗಳನ್ನ ನೋಡಿದ್ರೆ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮುಖ್ಯಮಂತ್ರಿ ಸಿಎಂ ಏನು ಕುಮಾರಸ್ವಾಮಿ ಅವ್ರ ವಿರುದ್ಧ ಶೇಡ್ ತೀರ್ಸ್ಕೊಳಕ್ ಮುಂದಾಗಿದ್ದಾರ ಅಂತಕ್ಕಂಥ ಚರ್ಚೆ ಈಗ ಆರಂಭ ಆಗಿದೆ. ಅಮರ್ ಪ್ರಸಾದ್.
Thank you Ravi.